ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದೀಪಾವಳಿ ಹಬ್ಬ ಹತ್ರ ಬಂದಿದೆ. ಇದರ ಪ್ರಯುಕ್ತವಾಗಿ ದೀಪಾವಳಿ ಹಬ್ಬಕ್ಕೆ ಒಂದು ಆಫರನ್ನು ನೀಡ್ತಾ ಇದೆ vasan eye care hospital. October 15ರಿಂದ October 31ನೇ ತಾರೀಕಿನ ತನಕ ಸಣ್ಣ ಮಕ್ಕಳಿಗೆ, 15 ವರ್ಷ ಒಳಪಟ್ಟ ಮಕ್ಕಳಿಗೆ ಉಚಿತ ನೇತ್ರ ತಪಾಸಣೆ, ಕನ್ಸಲ್ಟೇಷನ್, ಫ್ರೀ ಕನ್ಸಲ್ಟೇಷನು ಮತ್ತು ಏನೇ ಟ್ರೀಟ್ಮೆಂಟ್ ಇದ್ದರೂ ಸಂಪೂರ್ಣವಾಗಿ ಫ್ರೀಯಲ್ಲಿ ಟ್ರೀಟ್ಮೆಂಟ್ ಕೊಡಲಾಗುತ್ತದೆ. ಮತ್ತು ಈ ದೀಪಾವಳಿ ಹಬ್ಬ ಹತ್ರ ಬಂದಿರೋದ್ರಿಂದ ಮಕ್ಕಳು ಆಗಲಿ ದೊಡ್ಡವರಾಗಲಿ.
ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಬೆಳಕಿನ ಹಬ್ಬ, ನಮ್ಮ ಅತಿ ದೊಡ್ಡ ಹಬ್ಬ ನಮ್ಮ ದೇಶದ್ದು ಇದು. ಐ ಸ್ಪೆಷಲಿಸ್ಟ್ಗೆ ಡ್ರೆಡೆಡ್ ಫೆಸ್ಟಿವಲ್. ಯಾಕಂದರೆ ಮೆಜಾರಿಟಿ I emergencies ಅಂತ ನಾವೇನು ಹೇಳ್ತೀವಲ್ಲ, ಅದು ನಮಗೆ ಬರೋದು ಈ ದೀಪಾವಳಿ ಹಬ್ಬದ ಟೈಮಲ್ಲೇ. ದೀಪಾವಳಿ ಅಂದ ತಕ್ಷಣ ಪಟಾಕಿ, ಪಟಾಕಿ ಅಂದರೆ ನಾರ್ಮಲಾಗಿ ಪಟಾಕಿ ಹೊಡಿಬೇಕಾದ್ರೆ ಏನೂ ತೊಂದರೆ ಆಗಲ್ಲ. ಆದರೆ ಪಟಾಕಿ ಏನಾದರೂ ಹೊಡೆದು ಕಣ್ಣಿಗೆ ಏನಾದರೂ ಸಿಡೀತು ಅಂದರೆ ಮೈಲ್ಡ್ ಇಂಜುರಿಂದ ಹಿಡ್ಕೊಂಡು ಕಂಪ್ಲೀಟಾಗಿ ದೃಷ್ಟಿ ಕಳ್ಕೊಳ್ಳೋಷ್ಟು ಕೂಡ ತೊಂದರೆಗಳು. ಈ ಪ್ರೆಸ್ ಮೀಟಲ್ಲಿ ಅದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ, ತಿಳುವಳಿಕೆ ಕೊಡೋದಕ್ಕೆ ನಾವು ಈ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದೀವಿ. ಈ ದೀಪಾವಳಿ ಹಬ್ಬವನ್ನು ದೀಪ ಬೆಳಗಿಸಿ ಸಿಹಿ ಹಂಚಿ ಸೆಲೆಬ್ರೇಟ್ ಮಾಡಿದರೆ ತುಂಬ ಒಳ್ಳೆಯದು. ಬಟ್ ಪಟಾಕಿ ಹೊಡೆದ್ರೆ ಏನೇನು ಸೇಫ್ಟಿ ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನು ನಾನು ಫಸ್ಟ್ ಹೇಳ್ತೀನಿ. ಮೊದಲು ಮಕ್ಕಳಲ್ಲಿ ಎಸ್ಪೆಷಲಿ ಅವರಾಗೆ ಪಟಾಕಿ ಹೊಡಿಲಿಕ್ಕೆ ಬಿಡಬಾರ್ದು. ಯಾವಾಗಲೂ ಅಡಲ್ಟ್ ಸೂಪರ್ವಿಷನ್ ಬೇಕು, ದೊಡ್ಡವರು ಯಾರಾದರೂ ಇರಲೇಬೇಕು. ದೀಪಾವಳಿ ಟೈಮಲ್ಲಿ ನಾವು ಪಟಾಕಿ ಹೊಡಿತಾ ಇರಬೇಕಾದ್ರೆ ಯಾವಾಗಲೂ ಪ್ರೊಟೆಕ್ಟಿವ್ ಗ್ಲಾಸಸ್, ಸೇಫ್ಟಿ ಗ್ಲಾಸಸ್ ಹಾಕ್ಕೊಂಡೇ ಪಟಾಕಿ ಹೊಡಿಬೇಕು. ಬರೀ ಪಟಾಕಿ ಹೊಡಿಬೇಕಾದ್ರೆ ಇಂಜುರೀಸ್ ಆಗೋದು ಯಾರು ಹೊಡಿತಾ ಇದ್ದಾರೆ ಅವ್ರು ಮಾತ್ರ ಅಲ್ಲ, ಬೈಸ್ಟ್ಯಾಂಡರ್ಸ್ ಯಾರು ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರಲ್ಲ ಅವರಲ್ಲಿ ಕೂಡ ಅದು ಸಿಡಿದು ಬಿಟ್ಟು ಕಣ್ಣಲ್ಲಿ ತೊಂದರೆ ಆಗಬಹುದು. ಸೊ ಒಂದು ಸೇಫ್ ಡಿಸ್ಟೆನ್ಸ್, ಒಂದು 5 ಮೀಟರ್ ಡಿಸ್ಟೆನ್ಸ್ ದೂರದಿಂದ ಪಟಾಕಿ ಹೊಡೆಯೋದನ್ನು ನೋಡಬಹುದು. ಅವರು ಕೂಡ ಪ್ರೊಟೆಕ್ಟಿವ್ ಗ್ಲಾಸಸ್ ಹಾಕ್ಕೊಂಡಿರಬೇಕು. ಲೂಸ್ ಬಟ್ಟೆ ಹಾಕ್ಕೊಂಡಿರಬಾರ್ದು, ಸಿಂಥೆಟಿಕ್ ಬಟ್ಟೆ ಹಾಕ್ಕೊಂಡಿರಬಾರ್ದು, because ಅದು ಬೇಗ ಫೈರ್ ಕ್ಯಾಚ್ ಮಾಡುತ್ತೆ ಮತ್ತು ಸ್ಪ್ರೆಡ್ ಆಗುತ್ತೆ ಕೂಡ.
As ma'am has already told about ಅದೇ ಪಟಾಕಿ ಹೊಡೆದ್ರೆ ಅದ್ರ related injuries, pros and I mean ಏನು ಮಾಡಬೇಕು ಏನು ಮಾಡಬಾರ್ದು ಅದು ಮೇಡಮ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಲಾಸ್ಟ್ ಇಯರ್ ಇದೇ ಟೈಮ್ಗೆ ಅಪ್ರಾಕ್ಸ್ ಇದೇ ಟೈಮ್ ಎಕ್ಸಾಕ್ಟ್ಲಿ ಆ್ಯಕ್ಚುಲಿ ದಿವಾಲಿ ಆದಮೇಲೆ ಒಂದು ಮಗು ಬಂದಿತ್ತು, ಫೈರ್ ಕ್ರ್ಯಾಕರ್ ಇಂಜುರಿ. ಒಳಗಡೆ ಪೊರೆ ಬಂದ್ಬಿಟ್ಟಿತ್ತು, ಫೈರ್ ಕ್ರ್ಯಾಕರ್ ಬರ್ಸ್ಟ್ ಆಗಿ ಕರಿಗುಡ್ಡಿನೂ ಡ್ಯಾಮೇಜ್ ಆಗಿತ್ತು. ಒಳಗಡೆ ಐರಿಸ್ ಅಂತ ಕರಿತೀವಿ, ಅದನ್ನು ಫುಲ್ ಡ್ಯಾಮೇಜ್ ಆಗಿತ್ತು. ಅವ್ರು ಆಲ್ಮೋಸ್ಟ್ ಒಂದು 10 ದಿನ ಆದಮೇಲೆ ಬಂದರು, ಮಿಂಟೋ ಅಲ್ಲೆಲ್ಲ ತೋರಿಸ್ಕೊಂಡು ಬಂದರು. ಬಟ್.
ಎಲ್ರಿಗೂ ಡಿಸ್ಕಸ್ ಮಾಡಿದ ಹಾಗೆ ಪಟಾಕಿಯಿಂದ ಬರೀ ಕಣ್ ಕಪ್ ಈ ಕಣ್ಣಿನ ಯಾವ ಭಾಗಕ್ಕೂ ಇಂಜುರಿ ಆಗ್ಬೋದು. ಕಪ್ಪುಗುಡ್ಡೆ ಹಿಡ್ಕೊಂಡು ಕಣ್ಣು ಲೆನ್ಸು, ಕಣ್ಣಿನ ನರ, ಅದು ಬರೀ ಆ ಟೈಮಿಗೆ ಅಷ್ಟೇ ಆಗೋ ಡ್ಯಾಮೇಜ್ ಅಲ್ಲ. ಅದನ್ನು ಸರಿಪಡಿಸಿದ್ರು ಕ್ರಾನಿಕ್ ಅದ್ರದ್ದು ಎಫೆಕ್ಟ್ಸ್ ಇರೋ ಚಾನ್ಸ್ ಇರುತ್ತೆ. ಅಂದರೆ ಕಣ್ಣಲ್ಲಿ ಪ್ರೆಷರ್ ಜಾಸ್ತಿ ಆಗೋದು ಅಥವಾ ಕಣ್ಣಿನ ನರಕ್ಕೆ ಪರ್ಮನೆಂಟ್ ಡ್ಯಾಮೇಜ್ ಆಗೋನು ಚಾನ್ಸ್ ಇರುತ್ತೆ. So first and foremost, very important is damage ಆದ ತಕ್ಷಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದು ನಿಯರೆಸ್ಟ್ ಕಣ್ಣಿನ ಹಾಸ್ಪಿಟ್ಲ್ಗೆ ತೋರಿಸ್ಕೊಳ್ಳೋದು it's very important.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ವೀಣಾ ಪ್ರಭು, vasan eye care ಹಾಸ್ಪಿಟಲ್ನ ಸೀನಿಯರ್ ಕನ್ಸಲ್ಟೆಂಟ್, ಬೊಮ್ಮನಹಳ್ಳಿ ಶಾಖೆಯಿಂದ. ಸೊ ಇವತ್ತಿನ ಪ್ರೆಸ್ ಮೀಟ್ ನಾವು ಮೇನ್ಲಿ ಕರೆದಿರೋದು I awareness. ಕಣ್ಣಿಗೆ ದೀಪಾವಳಿ ಹಬ್ಬದ ಟೈಮಲ್ಲಿ, ಫೈರ್ ಕ್ರ್ಯಾಕರ್ ಇಂಜುರಿ ಟೈಮಲ್ಲಿ ಏನೇನು ತೊಂದರೆಗಳಾಗಬಹುದು, ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಏನು ಮಾಡಬಹುದು, ಆಯಿತು ಅಂದರೆ ನೆಕ್ಸ್ಟ್ ಏನು ಸ್ಟೆಪ್ಸ್ ಮಾಡಬಹುದು ಅಂತ, ಡೂಸ್ ಆ್ಯಂಡ್ ಡೋಂಟ್ಸ್ ಅದ್ರ ಬಗ್ಗೆ ತಿಳುವಳಿಕೆ ಕೊಡೋದಕ್ಕೆ ಇವತ್ತು ನಾವು ಈ ಪ್ರೆಸ್ ಮೀಟ್ ಮಾಡಿರೋದು. ಇದರಲ್ಲಿ ಅದರ ಜೊತೆಗೆ ಈ ಸ್ಪೆಷಲ್ ಒಂದು ಇನಿಷಿಯೇಟಿವ್ ತಗೊಂಡಿದ್ದಿದೆ Vasan Eye Care and ASG hospital ಕಡೆಯಿಂದ. ಎಲ್ಲ ಮಕ್ಕಳು, 15 ವರ್ಷದ ಒಳಗಿನ ಮಕ್ಕಳಿಗೆ ಫೈರ್ ಕ್ರ್ಯಾಕರ್ ರಿಲೇಟೆಡ್ ಇಂಜುರೀಸ್ ಏನಾದರೂ ಇದೆ ಅಂದರೆ ಅವರಿಗೆ ಇಲ್ಲಿ ಫ್ರೀ ಟ್ರೀಟ್ಮೆಂಟ್, ಉಚಿತ ಚಿಕಿತ್ಸೆ ಕೊಡಲು ಇನಿಷಿಯೇಟಿವ್ ತೊಗೊಂಡಿದ್ದೀವಿ. ಸೊ ಲಾಟ್ ಆಫ್ ಟೈಮ್ಸ್ ಏನಾಗುತ್ತೆ, ಕಣ್ಣಿಗೆ ಇಂಜುರೀಸ್ ಏನಾದರೂ ಆಯಿತು ಅಂದರೆ ಸೆಲ್ಫ್ ಮೆಡಿಕೇಷನ್ ಮಾಡ್ತಾರೆ, ಅವೇರ್ನೆಸ್ ಇರೋದಿಲ್ಲ ಆ್ಯಂಡ್ ಭಯ ಪಡ್ತಾರೆ ಕೆಲವು ಪೇರೆಂಟ್ಸ್, ಅಲ್ಲೆಲ್ಲ ಹೋದರೆ ಟ್ರೀಟ್ಮೆಂಟ್ ಅಂದರೆ ತುಂಬ ಜಾಸ್ತಿ ಖರ್ಚಾಗುತ್ತೆ, ಏನಾಗಬಹುದು ಅಂತ. ಆದರೆ ಎಷ್ಟು ಬೇಗ ಕಣ್ಣಿಗೆ ಟ್ರೀಟ್ಮೆಂಟ್ ಕೊಡ್ತೀರಲ್ಲ, ಅದು ಡಿಫ್ರೆನ್ಸ್ ಬೀಳುತ್ತೆ, permanent blindness to complete recovery. So ಆ ಪ್ರೈಸ್ ಫ್ಯಾಕ್ಟರ್ನ ನಾವು ಇದನ್ನು ತೆಗಿತಾ ಇದ್ದೀವಿ ಇದರಲ್ಲಿ. ಸೊ ಇದರಲ್ಲಿ ಏನು ಮಾಡ್ತಾ ಇದ್ದೀವಿ, ಯಾರೇ ಮಕ್ಕಳು 15 ವರ್ಷದ ಒಳಗಿನ ಮಕ್ಕಳು ಇಂಜುರಿ ಜೊತೆ ಬಂದರೆ, ಕಣ್ಣಿನ ಇಂಜುರಿ ಜೊತೆ ಬಂದರೆ ಅವರ ಕನ್ಸಲ್ಟೇಷನ್ ಫ್ರೀ ಇರುತ್ತೆ. ಏನಾದರೂ ಸ್ಕ್ಯಾನ್ಸ್ ಎಲ್ಲ ಬೇಕು ಅಂದರೆ ಅದು ಕೂಡ ಫ್ರೀ ಆಗಿರುತ್ತೆ. ಆ್ಯಂಡ್ ಎನಿ ಸರ್ಜರೀಸ್ ರಿಕ್ವೈರ್ಡ್ ಅದು ಕೂಡ ಫ್ರೀಯಾಗಿ ನಡೆಯುತ್ತೆ. ಸೊ ಏನಾದರೂ ಫಾರ್ಮಸಿ ಅಥವಾ ಬೇರೆ ಏನಾದರೂ ಸ್ಪೆಕ್ಟಿಕಲ್ಸ್ ಎಲ್ಲ ಇದ್ದರೆ ಮಾತ್ರ ಚಾರ್ಜಸ್ ಆಗುತ್ತೆ ಹೊರತು ನಮ್ಮ ಕಡೆಯಿಂದ ಏನು ಟ್ರೀಟ್ಮೆಂಟ್ ಇದೆ ಅಲ್ಲ, ಅದು ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಸೊ ಎಲ್ಲ ಪೇರೆಂಟ್ಸು ಇದು ಬೈ ಚಾನ್ಸ್ ಏನಾದರೂ ಕಣ್ಣಿಗೆ ತೊಂದರೆ ಆಯಿತು ಅಂದರೆ ಈ ಫೆಸಿಲಿಟಿ ಯೂಸ್ ಮಾಡಿಕೊಂಡು ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ನನ್ನ ವಿನಂತಿ. ಸೊ this 15 October 15ರಿಂದ October 24 ತನಕ ಈ ಆಫರ್ ನಡೀತಾ ಇದೆ. So I request all the media people, ಇದು ಅವೇರ್ನೆಸ್ ಸ್ಪ್ರೆಡ್ ಮಾಡಿದರೆ ಆದಷ್ಟು ಜನರು ಬಂದು ಇದರದ್ದು ಈ ಫೆಸಿಲಿಟಿನ ತಗೊಳ್ತಾರೆ ಅಂತ. Thank you very much.
Camp ಇದೆ ಹಾಸ್ಪಿಟಲ್ ಅಥವಾ ಬೇರೆ ಕಡೆ ಕ್ಯಾಂಪ್ ಮಾಡ್ತಿದ್ರ ನೀವು?
ಹಾಸ್ಪಿಟ್ಲಲ್ಲಿ ಮಾತ್ರ ಸದ್ಯಕ್ಕೆ, ಬಟ್ ಬೆಂಗಳೂರಲ್ಲೇ there are 9 branches. Vasan Eye Care hospital 9 branches ಇದೆ. ಪಕ್ಕದಲ್ಲೇ HSR layout branch ಇದೆ, ಹೊಸೂರು ಬ್ರಾಂಚ್.
Nishant ಅಂತ.
I wish everyone happy Diwali on behalf of Vasan family, and ಎಲ್ಲರೂ, I thank everyone for joining us in creating awareness about fire cracker injuries. ನಮ್ಗೆ ಹೆಂಗೆ ಗೊತ್ತಿರೋ ಥರ ಈಗ ಇನ್ನೆರಡು ದಿನದಲ್ಲಿ ದಿವಾಲಿ ಫೆಸ್ಟಿವಲ್ ಇದೆ. ದಿವಾಲಿ ಟೈಮಲ್ಲಿ ಫೈರ್ ಕ್ರ್ಯಾಕರ್ ಅಂದರೆ ಪಟಾಕಿ ರಿಲೇಟೆಡ್ ಇಂಜುರೀಸ್ ತುಂಬ ಜಾಸ್ತಿನೇ ಆಗ್ತವೆ. ಸೊ ಇದೊಂದು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನು ಅಂದರೆ, ಫೈರ್ ಕ್ರ್ಯಾಕರ್ ಪಟಾಕಿ ಎಲ್ಲ ಹೊಡೀರಿ, ಬಟ್ ಹೊಡಿಯೋ ಟೈಮಲ್ಲಿ ಸ್ವಲ್ಪ ಪ್ರಿಕಾಷನ್ಸ್ ತಗೊಳ್ಳಿ. ಏನು ಅಂತಂದರೆ, ಪಟಾಕಿ ಹೊಡೆಯುವಾಗ ಪಟಾಕಿ ನೋಡ್ಬಿಟ್ಟು ಹೊಡಿಬೇಡಿ, ಸ್ವಲ್ಪ ಮುಖ ಆಪೋಸಿಟ್ ಸೈಡಲ್ಲಿ ತಿರುಗಿಸ್ಕೊಂಡು ಪಟಾಕಿ ಹೊಡಿಯೋದು. ನೀವು ಪಟಾಕಿ ಹೊಡೆಯುವಾಗ ಯಾರ್ದು ಗಾಡಿ ಬರ್ತಿದ್ದಾರಾ, ಜನ ಹೋಗ್ತಿದ್ದಾರಾ ಬರ್ತಿದ್ದಾರಾ ಅಂತ ನೋಡ್ಕೊಂಡು ಹೊಡೀರಿ. ತುಂಬ ಜನ ಮಕ್ಕಳು ಗ್ಲಾಸ್ ಬಾಟ್ಲ್ ಒಳಗಡೆ ಪಟಾಕಿ ಇಟ್ಟು ಹೊಡಿಯೋದು, ಇಲ್ಲ ಯಾರಿಗಾದ್ರೂ ಗೊತ್ತಿಲ್ಲದೆ ಅವ್ರ ನಿಲ್ತಿದ್ರೆ ಅವ್ರ ಹಿಂದ್ಗಡೆ ಹೊಡಿಯೋದು, ಇಲ್ಲ ಕೈಯಲ್ಲಿ ಹೊಡಿಯೋದು, ಅವೆಲ್ಲ ಮಾಡ್ತಾರೆ. ತುಂಬ ಜನ ಬರೀ ಫೈರ್ ಕ್ರ್ಯಾಕರ್ ಅಂದರೆ ಪಟಾಕಿ ರಿಲೇಟೆಡ್ ಇಂಜುರೀಸಲ್ಲಿ ಸಣ್ಣ ಸಣ್ಣದಾಗಿ ಏನೋ ಕಣ್ಣು ಇನ್ಫೆಕ್ಷನ್ ಆಗಿ ಹೋಗ್ಬಿಡ್ತದೆ. ಬಟ್ ತುಂಬ ಸಲ ಕಣ್ಣು ಪೂರಾ ಡ್ಯಾಮೇಜ್ ಆಗಿಬಿಟ್ಟು ದೃಷ್ಟಿನೇ ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಸೊ ಆ ಥರ ಏನಾದರೂ ಆಯಿತು ಅಂದರೆ ಕಣ್ಣೊಳಗಡೆ ಎಣ್ಣೆ ಬಿಟ್ಕೊಳೋದು, ಆಯಿಲ್ ಹಾಕ್ಕೊಳೋದು ಅದೆಲ್ಲ ಮಾಡದೆ ತಕ್ಷಣ ಆಸ್ಪತ್ರೆಗೆ ಬನ್ನಿ. ಟ್ರೀಟ್ಮೆಂಟ್ ಇದೆ ನಮ್ಮ ವಾಸನಲ್ಲಿ. ಈಗ ಫೈರ್ ಕ್ರ್ಯಾಕರ್ ರಿಲೇಟೆಡ್ ಇಂಜುರೀಸ್ ಯಾರಿಗಾದರೂ ಆದರೆ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಫುಲ್ ಫ್ರೀ ಆಗಿದೆ. ಸೊ ದಯವಿಟ್ಟು ಏನಾದರೂ ಆ ಥರ ಆಯಿತು ಅಂದರೆ ನೀವಾಗ ನೀವೇ ಟ್ರೀಟ್ಮೆಂಟ್ ಮಾಡ್ಕೊಳೋ ಬದಲು ನೀವು ಎಲ್ಲಿದ್ದರೆ ಅಲ್ಲಿ ಹತ್ರದಲ್ಲಿರೋ ಆಸ್ಪತ್ರೆಗೆ ಹೋಗಿ ಅವರು ಟ್ರೀಟ್ ಮಾಡ್ತಾರೆ. I wish everyone a safe and happy Diwali.
ರೆಡಿನಾ? Starting.
Good afternoon, everyone. Thank you for the media people to come here and helping us spread the awareness regarding eye care during Diwali. It's very important. We've had patients who've told us that they can lose a limb or an arm, but not eyes, because eyes are very important. They are the ones that really help you enjoy the world around you. So this Diwali is very important. Then those who are onlookers also, who are not lighting the particular crackers, even the onlookers have to be very careful when even a rocket or a bomb can go inside, the rocket can go inside your eye and can cause penetrating injury. We've had patients, I'm a retina specialist here, Dr. Mehak Bhandari, and we've had patients who have come with very severe bleeding inside the eye, in the retina part, the posterior segment of the eye, and they've lost the vision. We've had retinal detachments because of the crackers or the rockets that have gone inside the eye, and the patients had to undergo 1.5 hours surgery. And even then, sometimes the visual prognosis is not good. So I would request everyone to be very safe during this Diwali, because your eyes are the most important part of your body. Thank you.
ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. So I will briefly tell you dos and don'ts, ಏನು ಮಾಡಬೇಕು ಅಥವಾ ಕಣ್ಣಿಗೆ ಇಂಜುರಿ ಆದಾಗ ಯಾವ ಥರ ಪ್ರಿಕಾಷನ್ ತೊಗೋಬೇಕಂತ ಹೇಳ್ತೀನಿ. ಫಸ್ಟ್ಲಿ, ಪಟಾಕಿಯನ್ನು ಆದಷ್ಟು ಮನೆಯಿಂದ ಹೊರಗಡೆ ಹೊಡೀರಿ. ತುಂಬ ಜನ ಏನು ಮಾಡ್ತಾರೆ, ಸ್ವಲ್ಪ ದೊಡ್ಡವರಿಂದ ನೋಡಿಕೊಂಡು ಮನೆಯಲ್ಲಿ ಪಟಾಕಿ ಹೊಡೆದು ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಮಾಡಬಾರ್ದು. ಪಟಾಕಿ ಹೊಡಿಬೇಕಾದ್ರೆ ಪಕ್ಕದಲ್ಲಿ ಒಂದು ಬಕೆಟಲ್ಲಿ ನೀರು ಅಥವಾ ಉಸುಕನ್ನು ಇಟ್ಕೊಳ್ಳಿ. ಏನಾದರೂ ಅನಾಹುತ ಆದರೆ ಅದನ್ನು ಬೇಗ ಬೆಂಕಿ ಆರ್ಸೋಕ್ಕೆ it will be helpful for us. ಅದು ಒಂದು. ಸೆಕೆಂಡ್, ಪಟಾಕಿ ಹೊಡಿತಿರ್ಬೇಕಾದ್ರೆ make sure you wear close footwear, shoes ಹಾಕೊಳ್ಳಿ, ಸೊ that ಆಗೋ ಅಪಘಾತ ಪೂರ್ತಿ ಏನು ಜಾಸ್ತಿ ಆಗಬಾರ್ದು. Fourthly, you can wear, don't wear ತುಂಬ ಲೂಸ್ ಆಗಿರೋ ಬಟ್ಟೆ ಹಾಕೋಬೇಡಿ. ಬೆಂಕಿ ಏನಾದರೂ ಹತ್ತಿದ್ರೆ ಬೇಗ ಸ್ಪ್ರೆಡ್ ಆಗುತ್ತೆ. So to avoid that one. And ಒಂದು ವೇಳೆ ಕಣ್ಣಿಗೆ ಇಂಜುರಿ ಆದರೆ, ಕಣ್ಣಿಗೆ ಏನಾದರೂ ಗಾಯ ಆದರೆ, ಕಣ್ಣಿಗೆ ತಕ್ಷಣ ನೀರು ಹಾಕೊಳ್ಳೋದು ಅಥವಾ ಕಣ್ಣು ರಬ್ ಮಾಡ್ಕೊಳ್ಳೋದು ಅದನ್ನು ಮಾಡಬಾರ್ದು. ಏನು ಕಣ್ಣು, ಆಮೇಲೆ ಕಣ್ಣು ಫೋರ್ಸ್ಫುಲಿ ಓಪನ್ ಮಾಡಿ ಏನಾಗಿದೆ ಅಂತ ನೋಡೋದು, ಅದು ಮಾಡೋದು ಬೇಡ. ಕ್ಲೀನಾಗಿರೋ ಬಟ್ಟೆನ ಕಣ್ಣು ಮೇಲೆ ಇಟ್ಕೋಬೇಕಷ್ಟೇ, ಒತ್ಕೊಂಡಬಾರ್ದು. ಇಟ್ಕೊಂಡು ತಕ್ಷಣ ನಿಯರೆಸ್ಟ್ ಹಾಸ್ಪಿಟ್ಲ್ಗೆ ಬಂದು ತೋರಿಸಿದ್ರೆ ಒಳ್ಳೆಯದು. We have at a Vasan Eye Care, we are giving free consultation for any child less than 15 years for any cracker injury. So if you have any problem, please come and visit us.
Thank you.
Thank you.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.